ನಿನ್ನನ್ನು ತಡೆಯೋದು ಏನು? ಇದಕ್ಕೆ ಉತ್ತರ ಹೊರಗಿಲ್ಲ, ಅದು ನಿನ್ನೊಳಗೇ ಇದೆ.
ಪ್ರತಿ ಬೆಳಗ್ಗೆ ಅಲಾರಂ ಕೂಗುತ್ತೆ, ಕನಸು ಮಾತ್ರ ಮೌನವಾಗಿರುತ್ತೆ. ಇನ್ನೂ ಐದು ನಿಮಿಷ ಅಂತ ನೆಪ ಹಾಕ್ತೀಯ, ಅದೇ ಐದು ನಿಮಿಷ ನಿನ್ನ ಭವಿಷ್ಯ ಕದ್ದುಕೊಳ್ಳುತ್ತೆ. ದಣಿವು ಇದೆ ಅಂದ್ರೆ ಎಲ್ಲರಿಗೂ ಇದೆ, ಶಕ್ತಿ ಇಲ್ಲ ಅಂದ್ರೆ ಶಕ್ತಿ ಹುಡುಕೋದೇ ಆಟ ಇದೆ. ಸಮಯ ಇಲ್ಲ ಅಂತ ಹೇಳ್ತೀಯ, ಆದ್ರೆ ಸಮಯ ನಿನಗೆ ಕಾಯೋದಿಲ್ಲ. ಇವತ್ತು ಓಡದವನ ಹಿಂದೆ ನಾಳೆ ಅವಕಾಶವು ನಿಲ್ಲೋದಿಲ್ಲ.
ಹಣ ಇಲ್ಲ ಅಂತ ಅಳ್ತೀಯ, ಹಣ ಗುರಿ ಅಲ್ಲ, ಹಸಿವು ಗುರಿ.
ನಿನ್ನನ್ನು ತಡೆಯೋದು ಲೋಕ ಅಲ್ಲ, ನಿನ್ನನ್ನೇ ನೀನು ಕಟ್ಟಿಕೊಂಡ ಗೋಡೆ. ನೆಗಳು ಸುಂದರವಾಗಿರುತ್ತವೆ, ಅವು ಸುಳ್ಳಿಗೆ ಮೇಕಪ್ ಹಾಕಿರುತ್ತವೆ. ಮನಸ್ಸಿಗೆ ಮಾತ್ರ ಸಮಾಧಾನ ಕೊಡುತ್ತವೆ, ಜೀವನಕ್ಕೆ ಏನು ಕೊಡೋದಿಲ್ಲ. ಸ್ವಕರುಣೆ ಒಂದು ಮದ್ದು, ಕ್ಷಣಿಕ ಆರಾಮ ಕೊಡುತ್ತೆ, ಆದ್ರೆ ದೀರ್ಘಾವಧಿಯಲ್ಲಿ ನಿನ್ನನ್ನೇ ಕೊಲ್ಲುತ್ತೆ. ನಿನ್ನ ಕಥೆ ಯಾರಿಗೂ ಬೇಡ, ಯಾರು ನಿನ್ನ ದುಃಖದ ಮೇಲೆ ಭವಿಷ್ಯ ಕಟ್ಟೋದಿಲ್ಲ. ಎದ್ದೇಳು, ನಿನ್ನ ಹೆಸರು ನೀನೇ ಬರೆಯಬೇಕು.
ನಿನ್ನೊಳಗಿನ ಮೃಗ ನಿದ್ರಿಸ್ತಿದೆ, ಅದಕ್ಕೆ ಅಲಾರಂ ಹಾಕು.
ಎದ್ದೇಳು, ಇಲ್ಲ ಬೇಡ, ನೆಪಗಳು ಬೇಡ. Go get it. ಎದ್ದೇಳು, ಇವತ್ತು ನಾಳೆ ಇಲ್ಲ. Go get it. ಎದ್ದೇಳು, ನಿಲ್ಲ ಬೇಡ, ನೆಪಗಳು ಬೇಡ. Go get it. ಎದ್ದೇಳು, ಇವತ್ತು ನಾಳೆ ಇಲ್ಲ. Go get it. ನಿನ್ನ ದೇಶ, ನಿನ್ನ ರಸ್ತೆ, ನಿನ್ನ ಮನೆ, ನಿನಗೆ ಇರುವ ಸಂಪನ್ಮೂಲ, ಇವೆ ನಿನ್ನ ಬದಲಾಯುಧ. ಪರಿಸರ ತಪ್ಪು ಅಂದ್ರೆ ಪರಿಸರ ಬದಲಾಯಿಸು, ಅಥವಾ ಅದೇ ಪರಿಸರದಲ್ಲಿ ನಿನ್ನನ್ನೇ ಗಟ್ಟಿ ಮಾಡಿಕೋ. ಸಮಸ್ಯೆ ಇದೆ ಅಂದ್ರೆ ಪರಿಹಾರವೂ ಇದೆ. ಅಳೋದು ಸುಲಭ, ಆದ್ರೆ ಹೋರಾಟವೇ ಬೆಲೆ. ಓ ಸುಳ್ಳುಗಳು ಹೇಳ್ತವೆ ನೀನು ಸಾಕಾಗಲ್ಲ, ಜಯ ಮಾತ್ರ ಹೇಳ್ತದೆ ನೀನು ಇನ್ನೂ ಶುರು ಮಾಡಿಲ್ಲ. ನಿನಗೆ ಸಮಯ ಇದೆ, ನಿನಗೆ ಕೌಶಲ ಇದೆ, ನಿನಗೆ ಜ್ಞಾನ ಇದೆ, ನಿನಗೆ ಶಿಸ್ತು ಇದೆ. ಬೇಡಿಕೆ ಇಲ್ಲದ ಜೀವನದಲ್ಲಿ ಶಿಸ್ತು ಮಾತ್ರ ರಾಜ. ಶಿಸ್ತು ಇದ್ದವನಿಗೆ ಲೋಕವೇ ಸ್ಟೇಜ್. ನೆಪಗಳು ಸುಳ್ಳು, ಭಯಗಳು ಸುಳ್ಳು, ನಿನ್ನೊಳಗಿನ ಶಕ್ತಿ ನಿಜ. ನೆಪಗಳು ಸುಳ್ಳು, ನಾಳೆ ಸುಳ್ಳು, ಇವತ್ತು ಮಾತ್ರ ನಿಜ. ನೆಪಗಳು ಸುಳ್ಳು, ಭಯಗಳು ಸುಳ್ಳು, ನಿನ್ನೊಳಗಿನ ಶಕ್ತಿ ನಿಜ. ನೆಪಗಳು ಸುಳ್ಳು, ನಾಳೆ ಸುಳ್ಳು, ಇವತ್ತು ಮಾತ್ರ ನಿಜ. ಜೀವನದಲ್ಲಿ ಮೌಲ್ಯವಿರುವುದೆಲ್ಲ ಸವಾಲಿನಿಂದ ಹುಟ್ಟುತ್ತದೆ. ಸುಲಭವಾಗಿ ಸಿಕ್ಕದ್ದೆಲ್ಲ ಸುಲಭವಾಗಿ ಕಳೆದು ಹೋಗುತ್ತದೆ. ಅದು ನಿನ್ನ ಬಳಿ ಬರುವುದಿಲ್ಲ, ನೀನು ಹೋಗಿ ತೆಗೆದುಕೊಳ್ಳಬೇಕು. ರಕ್ತ ಬೆವರು ಬೆರೆಸಿದಾಗಲೇ ಕನಸು ನಿಜವಾಗುತ್ತದೆ.
ಇದೇ ನಿನ್ನ ಚುರೆ, ಇದೇ ನಿನ್ನ ಸಮಯ, ಇದೇ ನಿನ್ನ ಸಾತು. ಮಮ್ನ ತತ್ತೆಕ್ಕರೆ ಮರುಬರುವುದಿಲ್ಲ.
ಬಿದೋಗಿಲ್ಲ ಕನಸು ಅಂದೆ ನೆನಗತ್ತು ಬೆಂದವಿಗಿನ ಸಾಗಾಲು ಶಬ್ಬವಲಿಂಗ ತರಿತು ಚಷ್ಕಾರು ತನಿಲಿ ಉಳಿಕೆ ನಲ್ಲಿ ಉರಿಯಾದ ಬೆಳಗಿಲ್ಲೆ.
ಇದು ಸೀಸನ್ ಸ್ಲೀತ.
ನಿಜ ನಿಜ ನಿಜ.
ಸ್ಲೀತ.